ಜೈ ಶ್ರೀರಾಮ್. ಇದೊಂದು ಮಾತು, ಇದೊಂದು ಹೇಳಿಕೆ, ಇದೊಂದು ಘೋಷಣೆ, ಇದೊಂದು ಮಂತ್ರ, ಇದೊಂದು ನಿನಾದ ಬಿಜೆಪಿಯನ್ನ ಮತ್ತು ಬಿಜೆಪಿಯ ಕಾರ್ಯಕರ್ತರನ್ನ, ಆರ್ ಎಸ್ ಎಸ್ ಅನ್ನ ಮತ್ತು ಆರ್ ಎಸ್ ಎಸ್ ನ ಕಾರ್ಯಕರ್ತರನ್ನ ಹೊಸ ಉನ್ಮಾದದಲ್ಲಿ ತೇಲುವಂತೆ ನೋಡಿಕೊಳ್ತಾ ಇದೆ. ಈ ಪದಕ್ಕೆ, ಈ ನಾಮಬಲಕ್ಕೆ, ಈ ದೈವದ ಹೆಸರಿಗೆ ಒಂದು ತಾಕತ್ತಿದೆ, ಅದು ನಿಜ. ಆದರೆ ಧಾರ್ಮಿಕ ವಿಚಾರವನ್ನ, ದೈವದ ವಿಚಾರವನ್ನ ರಾಜಕಾರಣಕ್ಕೆ ಬಳಸಿಕೊಂಡಿರುವಂತಹ ಬಿಜೆಪಿಯ ನಡೆಯನ್ನ ಈಗಲೂ ಕೂಡ ಸಾಕಷ್ಟು ಹಿಂದೂಗಳು ವಾರೆಗಣ್ಣಿನಿಂದ ನೋಡ್ತಿದ್ದಾರೆ. ಅದರ ಬಗ್ಗೆ ಬೇರೆಯದ್ದೇ ಆದ ಚರ್ಚೆಯನ್ನ, ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಇದರ ಜೊತೆಯಲ್ಲಿ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭುವಿನ ಮಂದಿರ ಆಯ್ತಲ್ಲ ಅನ್ನುವಂತಹ ಖುಷಿ ಕೂಡ ಇದೆ. ಆದರೆ ಅಯೋಧ್ಯೆಯಲ್ಲಿ ರಾಮ್ಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಮೂರು ಫೋಟೋ ಬಿಜೆಪಿ ಮಾಡಿರುವಂಥದ್ದು ಎಂತಹ ಕೆಲಸ. ಆರ್ ಎಸ್ ಎಸ್ ಎಂದೆಂದಿಗೂ ಕೂಡ ಬ್ರಾಹ್ಮಣರನ್ನ ಮತ್ತು ಬ್ರಾಹ್ಮಣೇತರರನ್ನ ಯಾವ ರೀತಿ ನಡೆಸ್ಕೊಳ್ಳುತ್ತೆ, ಅದು ಕಾಷಾಯ ತೊಟ್ಟಂತಹ ಸ್ವಾಮೀಜಿ ಇರಬಹುದು, ಸಾಮಾನ್ಯನಿರಬಹುದು ಅನ್ನೋದಕ್ಕೆ ಸಾಕ್ಷಿಯನ್ನ, ಪುರಾವೆಯನ್ನ ಸಾರಿ ಸಾರಿ ಹೇಳ್ತಾ ಇದೆ. ಹಾಗಿದ್ರೆ ಎರಡು ಅಥವಾ ಮೂರು ಫೋಟೋ ಯಾವುದು ನೋಡಿ. ಮೂರು ಫೋಟೋಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಸಾಕ್ಷಾತ್ ರಾಮ್ಲಲ್ಲಾ ಮೂರ್ತಿಯ ಮುಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು ತಲೆ ಬಗ್ಗಿಸಿ ಅತ್ಯಂತ ವಿನಮ್ರತೆಯಿಂದ ಕೈ ಮುಗಿತಿರುವಂತಹ ಫೋಟೋ. ಅವರ ಹಿಂದೆ ಪೇಜಾವರ ಶ್ರೀಗಳಿದ್ದಾರೆ. ಸರಿ, ನಾಡಿನಿಂದ ಅಯೋಧ್ಯೆಗೆ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಕೇವಲ ಪೇಜಾವರ ಶ್ರೀಗಳಷ್ಟೇ ಹೋಗಿದ್ರ? ಇನ್ನುಳಿದ ಸಮುದಾಯಗಳ ಶ್ರೀಗಳಲ್ಲಿ ಹೋಗಿರ್ಲಿಲ್ವಾ? ಇನ್ನುಳಿದ ಸಮುದಾಯಗಳ ಸ್ವಾಮೀಜಿಗಳು ಸ್ವಾಮೀಜಿಗಳೇ ಅಲ್ವಾ? ಗರ್ಭಗುಡಿಯ ಸಂಸ್ಕೃತಿ ಅನ್ನೋದನ್ನ ಬಿಜೆಪಿಯನ್ನ ವಿರೋಧಿಸುವಂತವರು ಮತ್ತು ಆರ್ ಎಸ್ ಎಸ್ ವಿರೋಧಿ ಪಾಳೆಯದ ನಾಯಕರು, ಮುಖಂಡರು, ಕಾರ್ಯಕರ್ತರು ಹೇಳುವಂತಹ ಮಾತು. ಗರ್ಭಗುಡಿಯ ಸಂಸ್ಕೃತಿಯನ್ನ ಈ ಫೋಟೋ ಸಾರಿ ಸಾರಿ ಹೇಳ್ತಿದೀಯಾ? ಇನ್ನು ಎರಡನೇ ಫೋಟೋದ ವಿಚಾರಕ್ಕೆ ಬಂದ್ರೆ ಸಾಲಾಗಿ ನಿಂತಿರುವಂತಹ ಶ್ರೀಗಳನ್ನೊಮ್ಮೆ ನೋಡ್ಬಿಡಿ. ಮಾದಾರ ಗುರುಪೀಠದ ಪೂಜ್ಯರಿದ್ದಾರೆ. ಜೊತೆಯಲ್ಲಿ ನಾಥ ಪರಂಪರೆಯ ಕರುನಾಡಿನ ಏಕೈಕ ಮಠ ಆದಿಚುಂಚನಗಿರಿಯ ಜಗದ್ಗುರು ನಿರ್ಮಲಾನಂದ ಶ್ರೀಗಳಿದ್ದಾರೆ. ಪಕ್ಕದಲ್ಲಿ ಶಿವರಾತ್ರಿ ದೇಸಿ ಕೇಂದ್ರದ ಜಗದ್ಗುರುಗಳಿದ್ದಾರೆ. ಅವರ ಪಕ್ಕದಲ್ಲಿ ಸಕಲ ಹಿಂದುಳಿದ ಸಮಾಜಗಳ ಮಟ್ಟಿಗೆ ನಾಯಕರಂತೆ, ಧಾರ್ಮಿಕ ನಾಯಕರಂತೆ, ಆಧ್ಯಾತ್ಮಿಕ ನಾಯಕರಂತೆ ಕಾಣ್ತಿರುವಂತಹ ಹಾಲುಮತ ಮಹಾಸಂಸ್ಥಾನದ ಜಗದ್ಗುರು ನಿರಂಜನಾನಂದಪುರಿ ಶ್ರೀಗಳಿದ್ದಾರೆ. ಈ ಟೀಮು ಮತ್ತೊಂದು ಕಡೆ. ಇವರು ಯಾಕೆ ಗರ್ಭಗುಡಿಯ ಹೊಳಕ್ಕೆ ಹೋಗಿಲ್ಲ? ಪೇಜಾವರ ಶ್ರೀಗಳಿಗೆ ಸಿಕ್ಕಂತಹ ಜಾಗ ಯಾಕೆ ಈ ತಳ ಸಮುದಾಯದ ಸ್ವಾಮೀಜಿಗಳಿಗೆ ಸಿಕ್ಕಿಲ್ಲ? ಮತ್ತು ಒಂದು ಫೋಟೋ ಇದೆ, ಅದರಲ್ಲೂ ಕೂಡ ಗರ್ಭಗುಡಿಯ ಆಚೆ ನಿಂತಿರುವಂತಹ ಶ್ರೀಗಳ ದಂಡೆ ಕಾಣಿಸುತ್ತೆ. ಹಾಗಿದ್ರೆ ಪೇಜಾವರ ಶ್ರೀಗಳಷ್ಟೇ ರಾಮನ ಹೊಸ ಮಂದಿರಕ್ಕೋಸ್ಕರ ಹೋರಾಡಿದ್ರ? ಕಲ್ಲು, ಮಣ್ಣು, ಕಬ್ಬಿಣ ಎಲ್ಲವನ್ನ ಕೊಟ್ಟಂತಹ ಕ ಕರಸೇವಕರು ಬ್ಯಾರಿಕೇಡ್ನ ಆಚೆ ನಿಂತಿದ್ರು. ಅಷ್ಟೇ ಅಲ್ಲ, ಬಿಜೆಪಿಯ ಕಾರ್ಯಕರ್ತರು, ನಾಯಕರು, ಹಲವು ರಾಜ್ಯಗಳಲ್ಲಿನ ಮುಖ್ಯಮಂತ್ರಿಗಳು ಕೂಡ ಆಹ್ವಾನವೇ ಸಿಕ್ಕಿರಲಿಲ್ಲ ಅವರಿಗೆ. ಇನ್ನು ಕೆಲವರಿಗೆ ಬ್ಯಾರಿಕೇಡ್ ಆಚೆ ಅವಕಾಶ ಇತ್ತು. ಈ ನಾಡಿನ ಹೆಮ್ಮೆಯ ಪ್ರಧಾನಿ, ಕನ್ನಡಿಗ, jds ವರಿಷ್ಠ ಎಚ್ ಡಿ ದೇವೇಗೌಡರು ಕೂಡ ಬ್ಯಾರಿಕೇಡ್ ಆಚೆ ಕೂತು ರಾಮ್ಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ನೋಡುವಂತಾಯಿತು. ಹಾಗಿದ್ರೆ ದೇವೇಗೌಡರು ಕೂಡ ಗರ್ಭಗುಡಿಗೆ ಬರೋಕೆ ಅರ್ಹರಲ್ಲವೇ? ಸ್ವಾಮೀಜಿಗಳನ್ನೇ ಒಳಗ್ ಬಿಟ್ಕೊಂಡಿಲ್ಲ ಅಂದ್ರೆ ಇನ್ನು ಆ ಮುತ್ಸದಿ ದೇವೇಗೌಡರನ್ನ ಹೇಗೆ ತಾನೇ ಒಳಗ್ ಬಿಟ್ಕೊಳ್ಳೋಕೆ ಸಾಧ್ಯ? ಹಾಗಿದ್ರೆ bjp ಮಾಡಲು ಹೊರಟಿದ್ದು ಏನು? ಸಂವಿಧಾನ ದತ್ತವಾಗಿ ಬಂದಂತಹ ಪ್ರಧಾನಮಂತ್ರಿ ಅನ್ನುವಂತಹ ಗೌರವಾನ್ವಿತ ಹುದ್ದೆಯಲ್ಲಿ ಕೂತಂತಹ ಮೋದಿಯವರು ಸಂವಿಧಾನವನ್ನ ಪೂಜಿಸಬೇಕಾಗಿತ್ತು ಅಥವಾ ಎಲ್ಲ ಧರ್ಮಗಳ ಪರವಾಗಿ ಧ್ವನಿಗೂಡಿಸಬೇಕಾಗಿತ್ತು, ಎಲ್ಲ ಧರ್ಮಗಳನ್ನ ಅವರು ಪೂಜಿಸಬೇಕಾಗಿತ್ತು, ಗೌರವಿಸಬೇಕಾಗಿತ್ತು, ಆರಾಧಿಸಬೇಕಾಗಿತ್ತು. ಸಂವಿಧಾನ ದತ್ತವಾಗಿ ಅವರಿಗೆ ಸಿಕ್ಕಂತಹ ಹುದ್ದೆಯ ಲೆಕ್ಕವನ್ನ ನೋಡಿದ್ರೆ, ಆದ್ರೆ ಮೋದಿ ಅವರು ಮಾಡಿದ್ದೇನು? ಒಂದೇ ಒಂದು ಧರ್ಮದ ಪುರೋಹಿತ್ಯವನ್ನ ವಹಿಸಿದ್ದು ಎಷ್ಟು ಸರಿ ಅನ್ನುವಂತಹ ಚರ್ಚೆ ಒಂದು ಕಡೆ ನಡೀತಾ ಇದೆ. ಸಾಲದು ಅಂತ ಇವರದ್ದೇ ಜೊತೆಯಲ್ಲಿ ಕಾದಾಡಿ ಗುದ್ದಾಡಿ ಕೇಸ್ ಹಾಕಿಸ್ಕೊಂಡು ಜೈಲಿಗೆ ಹೋದಂತಹ ಸಾವಿರ ಸಾವಿರ ಕರಸೇವಕರ ಕತೆ ಏನು? ದೂರದಲ್ಲಿ ನಿಂತು ನೋಡಿದ್ರು ಸಾಕಪ್ಪ ಅನ್ನೋದಷ್ಟೇನಾ? ಸಾವಿರಾರು ಸೆಲೆಬ್ರಿಟಿಗಳನ್ನ ಕರೆಸಿದಂತಹ ಬಿಜೆಪಿಗೆ, ಆರ್ ಎಸ್ ಎಸ್ಗೆ ಕರಸೇವಕರು ರಾಮ ಮಂದಿರದ ಸನಿಹಕ್ಕೆ ಬಾರದಂತೆ ನೋಡ್ಕೊಂಡಿದ್ದು ಯಾಕೆ? ಬಹುಪಾಲು ಶೂದ್ರರಿರ್ತಾರೆ ಅನ್ನುವಂತಹ ಕಾರಣಕ್ಕ, ಬ್ರಾಹ್ಮಣೇತರರು ಎಲ್ಲಿರ್ಬೇಕೋ ಅಲ್ಲೇ ಇರಬೇಕು ಅನ್ನೋ ಕಾರಣಕ್ಕ, ರಾಜಸ್ಥಾನದ ದಲಿತರು ರಾಮ ಮಂದಿರಕ್ಕೋಸ್ಕರ ಒಂದು ಕೊಡುಗೆಯನ್ನು ಕೊಟ್ರೆ ಇದು ಅಶುದ್ಧದ ಕೊಡುಗೆ ಅಂತ ವಾಪಸ್ ಕಳಿಸಿದಂತಹ ಆರ್ ಎಸ್ ಎಸ್ ಅಥವಾ bjp ಪ್ರಣೀತ ಮಂದಿರದ ಮೇಲ್ವಿಚಾರಕರು ಯಾವ ಸಂದೇಶ ರವಾನಿಸ್ತಾ ಇದ್ದಾರೆ?
bjp ಮತ್ತು ಮೋದಿಯವರ ಲೆಕ್ಕಾಚಾರ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ನಿಜವಾದ ಸಂವಿಧಾನ ಪಾಲಿಸುವಂತವರು ಹೇಗಿರಬೇಕು, ಪ್ರಧಾನಿಯಾಗಿದ್ದವರು ಧರ್ಮಗಳ ವಿಚಾರದಲ್ಲಿ ಎಷ್ಟು ಸೂಕ್ಷ್ಮವಾಗಿ ವರ್ತಿಸಬೇಕು ಅನ್ನೋದಕ್ಕೆ ಮತ್ತು ಒಂದು ಫೋಟೋ ನಮ್ಮ ಕಣ್ಮುಂದೆ ಬಂದು ನಿಲ್ಲುತ್ತೆ. ಯಾವುದದು ಫೋಟೋ? ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂತಹ ಸಾಲನ್ನ ವಿಶ್ವ ಮಾನವ ಸಂದೇಶ ಸಾರಿದಂತಹ ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿದ್ದಾರೆ. ಕರುನಾಡು ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದಕ್ಕೆ ಸಂಕೇತವಾಗಿದೆ, ಪ್ರತೀಕವಾಗಿದೆ. ಇದನ್ನ ಸಾರಿ ಸಾರಿ ಹೇಳುವಂತಹ ಒಂದು ಫೋಟೋವನ್ನ ನೀವು ನೋಡ್ತಿದ್ದೀರಾ. ಎರಡ್ ಸಾವಿರದ ಐದರಲ್ಲಿ ಯು ಪಿ ಎ ಸರ್ಕಾರ ಅಕ್ಷರಧಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ಮಾಡಿತ್ತು. ಅವತ್ತು ಸಾಲಾಗಿ ನಿಂತವರು ಯಾರು? ಹಿಂದೂಗಳ ಮಹಾನ್ ನಾಯಕ, ಅವತ್ತಿನ ವಿಪಕ್ಷ ನಾಯಕ ಲಾಲಕೃಷ್ಣ ಅಡ್ವಾಣಿ ಅವರು ಮೊದಲಿಗೆ ನಿಂತಿದ್ದಾರೆ. ಅವರ ಪಕ್ಕದಲ್ಲಿ ಸಿಖ್ ಸಮುದಾಯದ ಅವತ್ತಿನ ಮತ್ತು ಸರ್ವಕಾಲಕ್ಕೂ ಅರ್ಥಶಾಸ್ತ್ರದ ವಿಚಾರದಲ್ಲಿ, ಆರ್ಥಿಕ ನಡೆಗಳನ್ನ ಅನುಸರಿಸಿದ ವಿಚಾರದಲ್ಲಿ ಬಹುದೊಡ್ಡ ಮಾದರಿಯಾಗಬಹುದಾದಂತಹ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿದ್ದಾರೆ. ಅವರ ಪಕ್ಕದಲ್ಲಿ ಸ್ವಾಮೀಜಿ ಅವರಿದ್ದಾರೆ. ಅವರ ಪಕ್ಕದಲ್ಲಿ ಈ ದೇಶ ಕಂಡಂತಹ, ಈ ಜಗತ್ತು ಕಂಡಂತಹ ಸರ್ವಶ್ರೇಷ್ಠ ವಿಜ್ಞಾನಿ ಮತ್ತು ಯಾ ಧರ್ಮಾತೀತರಾದಂತಹ, ಒಂದು ಧರ್ಮಕ್ಕೆ ಸೀಮಿತವಾದಂತಹ ನಾಯಕರಾಗಿ ಉಳಿಯದೇ ಇರಬಹುದಾದಂತಹ ವಿಶ್ವಮಾನವ ಡಾಕ್ಟರ್ ಅಬ್ದುಲ್ ಕಲಾಂ ಅವರಿದ್ದಾರೆ. ಮೇಲ್ನೋಟಕ್ಕೆ ನೋಡಿದ್ರೆ ಹಿಂದೂ, ಮುಸ್ಲಿಂ, ಸಿಖ್ ಇಷ್ಟೂ ಜನ ನಮ್ಮ ಕಣ್ಮುಂದೆ ಬಂದು ನಿಲ್ತಾರೆ. ಇನ್ನುಳಿದ ಸ್ವಾಮೀಜಿಗಳು ಕೂಡ ಅವ್ರ ಜೊತೆಲಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇವರೆಲ್ಲರೂ ಕೂಡ ಮಂದಿರದ ಒಳಗೆ ಕೂತು ಪೌರೋಹಿತ್ಯ ಮಾಡಲಿಲ್ಲ ಅವತ್ತು. ಬದಲಾಗಿ ಪೌರತ್ವವನ್ನ ಪಡೆದಂತಹ ಸರ್ವರ ರೀತಿಯಲ್ಲಿ ಬ್ಯಾರಿಕೇಡ್ನ ಆಚೆ ನಿಂತು ಸಾಮಾನ್ಯರ ರೀತಿಯಲ್ಲಿ, ಭಕ್ತರ ರೀತಿಯಲ್ಲಿ ಕೈ ಮುಗಿದಿದ್ದರು. ಇದಲ್ವೇ ಬಾಬಾ ಸಾಹೇಬ್ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ದತ್ತವಾಗಿ ಸಿಗಬಹುದಾದಂತಹ ಹಕ್ಕುಗಳ, ಕರ್ತವ್ಯಗಳ ಜೊತೆ ಜೊತೆಯಲ್ಲಿ ಸಾಗಬಹುದಾದಂತಹ ಸರ್ಕಾರದ ಮಾದರಿ. ನೋಡಿ, ಇಲ್ಲಿ ಒಬ್ರನ್ನ ಗರ್ಭಗುಡಿಗೆ ಬಿಟ್ಕೊಂಡ್ಲಿಲ್ಲ, ಮತ್ತೊಬ್ರನ್ನ ಗರ್ಭಗುಡಿ ಆಚೆ ನಿಲ್ಲಿಸ್ಲಿಲ್ಲ. ಎಲ್ಲರಿಗೂ ಒಂದೇ, ಎಲ್ಲರೂ ಒಂದೇ ಅನ್ನುವಂತಹ ಸಂದೇಶವನ್ನ ಈ ಫೋಟೋ ನೀಡಿತ್ತು. ಹಾಗಿದ್ರೆ ಗರ್ಭಗುಡಿಯ ಆಚೆ ನಿಲ್ಲಿಸಿದಂತಹ ಫೋಟೋಗಳು ಮತ್ತು ಸ್ವಾಮೀಜಿಗಳು, ಗರ್ಭಗುಡಿಯ ಒಳಗೆ ನಿಂತಹ ಸ್ವಾಮೀಜಿ ಮತ್ತು ಪ್ರಧಾನಿ ಮೋದಿಯವರು, ಜೊತೆಯಲ್ಲಿ ಅಕ್ಷರಧಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಖುದ್ದು ಪ್ರಧಾನಿ ಕೂಡ ಜೊತೆಯಲ್ಲಿ ನಿಂತಹ ಫೋಟೋ ಒಂದು ಕಡೆ. ಯಾರದ್ದು ನಿಜವಾದ ಪ್ರಜಾಪ್ರಭುತ್ವ?
ಅಷ್ಟೇ ಅಲ್ಲ ನೋಡಿ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮುಂಚೆ ಪುಲ್ವಾಮಾ ಅನ್ನುವಂತಹ ಬಹುದೊಡ್ಡ ಚರ್ಚೆಯನ್ನ B J P R S S ಹುಟ್ಟು ಹಾಕಿತ್ತು, ಒಂದು ನರೇಟಿವ್ ಸೆಟ್ ಮಾಡಿತ್ತು. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಮುಂಚೆ ಶ್ರೀರಾಮ ಅನ್ನುವಂತಹ ಮಾತು ಹೇಳೋ ಮೂಲಕ ಒಂದು ಚರ್ಚೆಯನ್ನ, ಒಂದು ನರೇಟಿವ್ ಅನ್ನ ಸೆಟ್ ಮಾಡಿದೆ. ಯಾವ ಪುರುಷಾರ್ಥಕ್ಕೆ? ರಾಮನನ್ನ ಸಕಲ ಹಿಂದೂಗಳು ಕೂಡ, ಹಿಂದೂಗಳಷ್ಟೇ ಅಲ್ಲ, ಇನ್ನುಳಿದ ಧರ್ಮೀಯರು ಕೂಡ ಇಷ್ಟಪಡುವಂತವ್ರು ಮನೆಯಲ್ಲಿ ಇಟ್ಟು ಪೂಜೆ ಮಾಡೇ ಮಾಡ್ತಾರೆ ಫೋಟೋವನ್ನ. ಆದ್ರೆ ರಾಮನನ್ನು ಕೂಡ ರಾಜಕೀಯದ ದಾಳಕ್ಕೆ, ಅತ್ಯಂತ ಕೆಟ್ಟ ರಾಜಕಾರಣಕ್ಕೆ ಬಳಸ್ಕೊಳ್ಳೋದಿದೆಯಲ್ಲ, ಎಷ್ಟು ಸರಿ? ಪುಲ್ವಾಮ ಅಂದವರು, ಶ್ರೀರಾಮ ಅಂದವರು ಈ ರಾಷ್ಟ್ರದ ಎಲ್ಲ ಮುಗ್ಧ ಮತದಾರರ ಹಣೆಗೆ ಪಂಗನಾಮ ಹಾಕೋಕೆ ಹೊರಟಿದ್ದಾರ? ಈ ವಿಚಾರದ ಬಗ್ಗೆ ಗರ್ಭಗುಡಿಯ ಆಚೆ, ಗರ್ಭಗುಡಿಯ ಒಳಗೆ ಬಹುದೊಡ್ಡ ಸಮುದಾಯದ ಸ್ವಾಮೀಜಿ ಒಂದು ಕಡೆ, ತಳ ಸಮುದಾಯದ ಸ್ವಾಮೀಜಿಗಳು ಮತ್ತೊಂದು ಕಡೆ. ಯಾಕೆ ಬೇರೆ ಬೇರೆ? ಯಾಕೆ ತಾರತಮ್ಯ? ಯಾಕೆ ವ್ಯತ್ಯಾಸ? ಎಲ್ಲರೂ ಒಂದೇ ಅನ್ನುವಂತಹ ಮನಮೋಹನ್ ಸಿಂಗ್ರ ಕಾಲದ ಒಂದು ಫೋಟೋ ಹೇಳ್ತಿರೋದೇನು? ಯಾರದ್ದು ನಿಜವಾದ ಪ್ರಜಾಪ್ರಭುತ್ವ ಹೇಳಿ? ರಾಮನ ಹಿಂದೆ ಹೋಗಿ ಆ ರಾಮನನ್ನೇ ಮರೆತವರು ಯಾರು? ಭೀಮನನ್ನೂ ಜೊತೆಯಲ್ಲಿ ನೆನೆಸುತ್ತಾ ರಾಮನೊಂದಿಗೆ ಹೊರಟವರು ಯಾರು?